ಹನಿ ಟ್ರ್ಯಾಪ್ ವಿಧಾನಸಭೆಯಲ್ಲಿ ನಾನು ಪ್ರಸ್ತಾಪ ಮಾಡಿದಾಗ ಇದೇ ವಿಜಯೇಂದ್ರನೇ ಅಶೋಕ್ ಮೇಲೆ ಒತ್ತಡ ತಂದು ಇದನ್ನ ಬಹಳ ಚರ್ಚೆಗೆ ಅವಕಾಶ ಕೊಡಬೇಡ ತಂದವನೇ ವಿಜಯೇಂದ್ರ. ಒಂದಿಲ್ಲ ಒಂದ್ ದಿವಸ ಇಡೀ ಪಕ್ಷ, ಈ ರಾಜ್ಯದ ಜನ ನನ್ನ ನಾಯಕತ್ವ ಒಪ್ಕೋತಾರೆ. ನಾ ಒಂದಿಲ್ಲ ಒಂದ್ ದಿವಸ ಈ ರಾಜ್ಯದಲ್ಲಿ ನಂಬರ್ 1 ಲೀಡರ್ ಆಗೇ ಆಗ್ತೀನಿ. ಈ ರಾಜ್ಯಕ್ಕೆ ಹೊಸ ದಿಕ್ಕು ಕೊಡ್ತೀನಿ, ಹೊಸ ಅಧ್ಯಾಯವನ್ನು ಕರ್ನಾಟಕದಲ್ಲಿ ಪ್ರಾರಂಭ ಮಾಡ್ತೀನಿ.
ಸ್ನೇಹಿತರೆ ನಮಸ್ಕಾರ, ಅನ್ವೇಷಣೆಗೆ ಸ್ವಾಗತ. ಬೀಸೋ ದೊನ್ನಿಗೆ ತಪ್ಪಿಸಿಕೊಂಡ್ರೆ ಸಾವಿರ ವರ್ಷ ಆಯಸ್ಸು ಅಂತಾರಲ್ಲ, ಹಾಗೆ ಯತ್ನಾಳ್ ಉಚ್ಚಾಟನೆಯಿಂದ ನಾವೆಲ್ಲ ಸೇಫ್ ಆದ್ವಿ ಅಂತ ಬಿಜೆಪಿ ಅಂಡ್ ಕಾಂಗ್ರೆಸ್ನಲ್ಲಿ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಮಾಡ್ತಿರೋರು ಅಂದ್ಕೊಂಡಿದ್ದಾರೆ. ಆದ್ರೆ ನಿಜ ಏನಪ್ಪಾ ಅಂದ್ರೆ ಯತ್ನಾಳ್ ಉಚ್ಚಾಟನೆ ನಂತರವೇ ಅಸಲಿ ಆಟ ಶುರುವಾಗಿದೆ. ಅದರಲ್ಲೂ ರಾಜ್ಯ ರಾಜಕಾರಣದಲ್ಲಿ ಆಳವಾಗಿ ಬೇರೂರಿರೋ ಹನಿ ಟ್ರ್ಯಾಪ್ ಗ್ಯಾಂಗ್ ಲೀಡರ್ಗಳ ಮುಖವಾಡ ಒಂದೊಂದಾಗಿಯೇ ಕಳಚಿ ಬೀಳ್ತಿದೆ. ಅಷ್ಟೇ ಅಲ್ಲ, ಯತ್ನಾಳ್ ತನ್ನ ಉಚ್ಚಾಟನೆಯ ನಂತರ ಹೇಳಿರುವ ಆ ಒಂದು ಮಾತು ಎರಡು ರಾಷ್ಟ್ರೀಯ ಪಕ್ಷಗಳನ್ನ ರಾಜ್ಯದ ಜನರ ಮುಂದೆ ಬೆತ್ತಲಾಗಿ ನಿಲ್ಲುವಂತೆ ಮಾಡಿದೆ. ಇಷ್ಟಕ್ಕೂ ಯತ್ನಾಳ್ ತನ್ನ ಉಚ್ಚಾಟನೆಯ ನಂತರ ಬಾಯಿ ಬಿಟ್ಟ ಆ ಭಯಾನಕ ಸಂಗತಿ ಏನು ಎನ್ನುವ ಕಂಪ್ಲೀಟ್ ವಿವರ ನೋಡೋಕ್ಕೂ ಮುನ್ನ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದು ಮರಿಬೇಡಿ. ಹಾಗೆಯೇ Facebook ನಲ್ಲಿ Anveshane page ಅನ್ನ ಲೈಕ್ ಅಂಡ್ ಫಾಲೋ ಕೂಡ ಮಾಡಿ.
ಹನಿ ಟ್ರ್ಯಾಪ್ ವಿಧಾನಸಭೆಯಲ್ಲಿ ನಾನು ಪ್ರಸ್ತಾಪ ಮಾಡಿದಾಗ ಇದೇ ವಿಜಯೇಂದ್ರನೇ ಅಶೋಕ್ ಮೇಲೆ ಒತ್ತಡ ತಂದು ಇದನ್ನ ಬಹಳ ಚರ್ಚೆಗೆ ಅವಕಾಶ ಕೊಡಬೇಡ ತಂದವನೇ ವಿಜಯೇಂದ್ರ. ಇಂಥ ಒಂದು ದೊಡ್ಡ ಅಸ್ತ್ರ ನಮ್ಮ ಕೈಯಾಗ ಸಿಕ್ಕಾಗೂ ಸಹಿತ ಭಾರತೀಯ ಜನತಾ ಪಾರ್ಟಿ ಸಮರ್ಥವಾಗಿ ಅದನ್ನ ಉಪಯೋಗ ಮಾಡ್ಕೊಂಡಿದ್ರೆ.
ಸ್ನೇಹಿತರೆ, 2024 ಅಕ್ಟೋಬರ್ 15ರಂದು ವಿಜಯಪುರದಲ್ಲಿ ವಕ್ಫ್ ಹಟಾವೋ ದೇಶ್ ಬಚಾವೋ ಎನ್ನುವ ಆಂದೋಲನಕ್ಕೆ basangouda patil yatnal ಕರೆ ನೀಡಿದ್ರು. ಇಂತಹ ಆಂದೋಲನಕ್ಕೆ ಕರೆ ನೀಡಿದ ತಕ್ಷಣವೇ ಅಂದ್ರೆ ಅಕ್ಟೋಬರ್ 14ರಂದು ಪ್ರೆಸ್ ಮೀಟ್ ಮಾಡಿದ ಜಿಲ್ಲೆಯ ಕೆಲ ಮುಸ್ಲಿಂ ಮುಖಂಡರು ಆ ಆಂದೋಲನ ಕೈ ಬಿಡದೇ ಇದ್ದರೆ ಯತ್ನಾಳ್ ಅವರ ಸಿಡಿ ರಿಲೀಸ್ ಮಾಡೋದಾಗಿ ಬೆದರಿಕೆಯನ್ನ ಹಾಕಿದ್ರು. ಇಂತಹ ಬೆದರಿಕೆಗೆ ಅಂಜದ ಯತ್ನಾಳ್ ಅಕ್ಟೋಬರ್ 15ರಂದೇ ಆಂದೋಲನ ಮಾಡಿ ಬಹಿರಂಗವಾಗಿಯೇ ಒಂದು ಸವಾಲ್ ಹಾಕಿದ್ರು. ಅದೇನಪ್ಪಾ ಅಂದ್ರೆ, ಖಾದ್ರಿ ಎಂಬ ಒಬ್ಬ ವಕ್ಫ್ ಆಸ್ತಿ ಲೂಟಿಕೋರ, ಅವನ ಹಿಂದೆ ಜಿಲ್ಲೆಯಿಂದ ಗಡಿಪಾರಾಗಿದ್ದವನೊಬ್ಬನು ನಾವು ವಕ್ಫ್ ಆಸ್ತಿಯ ಲೂಟಿಯ ಬಗ್ಗೆ ಪ್ರತಿಭಟನೆಗೆ ಮುಂದಾಗಿರುವ ನನ್ನ ಸಿಡಿ ಬಿಡುಗಡೆ ಮಾಡ್ತೀನಿ ಎಂದು ಹೇಳಿರುವುದನ್ನ ನಾನು ಗಮನಿಸಿದ್ದೇನೆ. ಹಿಂದೆಯೂ ಕೂಡ ನಾನು ಹೇಳಿದ್ದೆ, ಅವರಪ್ಪನಿಗೆ ಯಾರಾದರೂ ಹುಟ್ಟಿದ್ರೆ ಬಿಡುಗಡೆ ಮಾಡಲಿ ಎಂದು. ಈಗ ಅದನ್ನೇ ಪುನರುಚ್ಚರಿಸುತ್ತಿದ್ದೇನೆ. ಇಂತಹ ಅಯೋಗ್ಯರ ಹೇಳಿಕೆಗಳನ್ನ ಕೆಲ ಮಾಧ್ಯಮಗಳು ವೈಭವೀಕರಿಸುತ್ತಿರುವುದನ್ನ ಗಮನಿಸಿದ್ದೇನೆ. ಈಗಾಗಲೇ ಮಾನಹಾನಿ ಪ್ರಕರಣದ ಜೊತೆಗೆ ಕ್ರಿಮಿನಲ್ ಪ್ರಕರಣ ದಾಖಲಿಸಲು ಮುಂದಾಗಿದ್ದೇನೆ ಎಂದು ಭಾಷಣ ಮಾಡೋದ್ರ ಜೊತೆಗೆ ತಮ್ಮ ಎಕ್ಸ್ ಖಾತೆಯಲ್ಲೂ ಬರೆದುಕೊಂಡಿದ್ರು. ಆಗಲೇ 40 ವರ್ಷದ ರಾಜಕಾರಣದಲ್ಲಿ ಮೊದಲ ಬಾರಿಗೆ ಯತ್ನಾಳ್ ವಿರುದ್ಧ ಸಿಡಿ ಇರುವ ಆರೋಪ ಕೇಳಿಸಿದ್ದು.
ಅಷ್ಟು ಮಾತ್ರವಲ್ಲ, ವಿಜಯಪುರದ ಮುಸ್ಲಿಂ ಮುಖಂಡರು ಯತ್ನಾಳರನ್ನೇ ಸಿಡಿ ಇದೆ ಅಂತ ಬೆದರಿಸುತ್ತಾರೆ ಅಂದ್ರೆ ಅವರ ಹಿಂದೆ ಯಾರೆಲ್ಲ ಇದ್ದಾರೆ ಎನ್ನುವ ಪ್ರಶ್ನೆಗಳು ಉದ್ಭವವಾಗಿತ್ತು. ಆದ್ರೆ ಆ ಪ್ರಶ್ನೆಗಳಿಗೆ ನಿಖರವಾದ ಉತ್ತರ ಸಿಗಲಿಲ್ಲವಾದ್ರೂ ಯತ್ನಾಳರನ್ನ ಪ್ರಬಲವಾಗಿ ವಿರೋಧಿಸೋರಿಂದಲೇ ವಿಜಯಪುರ ಮುಸ್ಲಿಂ ನಾಯಕರಿಗೆ ಯತ್ನಾಳ್ ಸಿಡಿ ವಿಚಾರ ತಲುಪಿದೆ ಎನ್ನುವುದು ಸ್ಪಷ್ಟವಾಗಿತ್ತು. ಇಂತಹ ಸಿಡಿ ಆರೋಪ ಕೇಳಿಸಿದ ನಂತರವೇ basangouda patil yatnal ರಾಜ್ಯಾಧ್ಯಕ್ಷ ವಿಜಯೇಂದ್ರ ಹಾಗೂ ಡಿಕೆಶಿ ಅವರ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ವಿರುದ್ಧ ಪದೇ ಪದೇ ಗುಟುರು ಹಾಕುತ್ತಲೇ ಬಂದರು. ಅಲ್ಲದೆ ಅದೇ ಸಮಯದಲ್ಲೇ ಬಿಜೆಪಿಯಲ್ಲಿ ರಾಜ್ಯಾಧ್ಯಕ್ಷರ ಪಟ್ಟಾಭಿಷೇಕದ ಸಮರ ಶುರುವಾಗಿತ್ತು. ಆ ಸಮಯದಲ್ಲೇ basangouda patil yatnal ಬೆನ್ನಿಗೆ ಮೈತ್ರಿ ಸರ್ಕಾರ ಉರುಳಿಸಿ ಬಿಜೆಪಿಗೆ ಸೇರಿದ್ದ ರಮೇಶ್ ಜಾರಕಿಹೊಳಿಯಿಂದ ಹಿಡಿದು ಎಲ್ಲಾ ಸಂಘ ಪರಿವಾರದ ಎಂಎಲ್ಎ ಎಂಪಿಗಳು ನಿಂತರು. ಆಲ್ಮೋಸ್ಟ್ yatnal ರಾಜ್ಯಾಧ್ಯಕ್ಷರಾಗೋ ಎಲ್ಲಾ ಸಾಧ್ಯತೆಗಳು ದಟ್ಟವಾಗಿದ್ದಾಗಲೇ ದೆಹಲಿ ಹೈಕಮಾಂಡ್ನಲ್ಲಿ yatnal ಸಿಡಿಯನ್ನ ಒಂದು ತಿಂಗಳ ಹಿಂದೆಯೇ ಲೀಕ್ ಮಾಡಿದ್ರು ಎನ್ನುವ ಚರ್ಚೆ ಈಗ ರಾಜ್ಯವ್ಯಾಪಿ ನಡೆದಿದೆ. ಯತ್ನಾಳ್ಗೆ ಬಿಜೆಪಿ ಹೈಕಮಾಂಡ್ ಹಲವು ಬಾರಿ ನೋಟಿಸ್ ಕಳುಹಿಸಿದೆ. ನೀವು ರಾಜ್ಯಾಧ್ಯಕ್ಷರ ವಿರುದ್ಧ ಪದೇ ಪದೇ ಮಾತಾಡುತ್ತಿದ್ದೀರಾ, ಹಲವು ಆರೋಪ ಮಾಡ್ತಿದ್ದೀರಾ, ಇದರಿಂದ ಪಕ್ಷದಲ್ಲಿರುವ ಶಿಸ್ತು ಹಾಳಾಗುತ್ತೆ, ನಿಮ್ಮ ಮೇಲೆ ಕಠಿಣ ಕ್ರಮ ತೆಗೆದುಕೊಳ್ಳಲಾಗುತ್ತೆ ಎಂದು ನೋಟಿಸ್ ಕಳುಹಿಸುತ್ತಲೇ ಇತ್ತು. ಆದರೆ ಈ ನೋಟಿಸ್ಗೆಲ್ಲ ಸಮಂಜಸವಾಗಿ ಉತ್ತರಿಸುತ್ತಾ ವಿಜಯೇಂದ್ರ ವಿರುದ್ಧ ಮಾಡಿರೋ ಆರೋಪಗಳ ಬಗ್ಗೆ ಎಲ್ಲ ಮಾಹಿತಿಗಳನ್ನ ಯತ್ನಾಳ್ ಪ್ರತಿ ನೋಟಿಸ್ನಲ್ಲೂ ನೀಡುತ್ತಲೇ ಇದ್ರು. ಅಂತಹದ್ರಲ್ಲಿ ಇದ್ದಕ್ಕಿದ್ದಂತೆ ಯತ್ನಾಳರನ್ನ ಉಚ್ಚಾಟನೆ ಮಾಡಿದ್ದೇಕೆ ಎನ್ನುವ ಗಂಭೀರ ಪ್ರಶ್ನೆಗೆ ಉತ್ತರ 2024ರ ಅಕ್ಟೋಬರ್ 14ರಂದು ಪ್ರೆಸ್ ಮೀಟ್ ಮಾಡಿದ ವಿಜಯಪುರ ಮುಸ್ಲಿಂ ಮುಖಂಡರು ತನ್ನ ಬಳಿಯಿದೆ ಎಂದಿದ್ದ ಯತ್ನಾಳ್ ಅವರ ಸಿಡಿ ಬಿಜೆಪಿ ಹೈಕಮಾಂಡ್ಗೆ ತಲುಪಿದೆ ಎನ್ನುವ ಚರ್ಚೆ ಸದ್ಯ ರಾಜ್ಯ ರಾಜಕಾರಣದಲ್ಲಿ ನಡೀತಿದೆ. ಇದಿಷ್ಟೇ ಅಲ್ಲ, ಈ ಹಿಂದೆ ಯತ್ನಾಳ್ ಒಂದು ಗಂಭೀರ ಆರೋಪವನ್ನ ವಿಜಯೇಂದ್ರ ವಿರುದ್ಧ ಮಾಡಿದ್ರು. ಆ ಆರೋಪವೇ ಕಾಂಗ್ರೆಸ್ ಜೊತೆ ವಿಜಯೇಂದ್ರ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಮಾಡ್ತಿದ್ದಾರೆ ಎನ್ನುವುದು. ಇದಕ್ಕೆ ಸಂಬಂಧಿಸಿ 2024ರ ನವೆಂಬರ್ನಲ್ಲೇ ಯತ್ನಾಳ್ ಬಹಿರಂಗವಾಗಿ ಹೈಕಮಾಂಡ್ ಮುಂದೆಯೇ ವಿಜಯೇಂದ್ರನ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಅನ್ನ ಸಾಕ್ಷ್ಯ ಸಮೇತ ಮುಂದಿಡ್ತೀನಿ ಎಂದು ಹೇಳಿದರು. ಹೀಗೆ ವಿಜಯೇಂದ್ರ ವಿರುದ್ಧ ಯತ್ನಾಳ್ ಗಂಭೀರವಾಗಿ ಆರೋಪ ಮಾಡಿದ ನಂತರವೇ ಯತ್ನಾಳ್ ಅವರ ಸಿಡಿ ಹೈಕಮಾಂಡ್ ತಲುಪಿರೋದು ಎನ್ನುವ ಗುಸುಗುಸು ಕೂಡ ಕೇಳಿಸುತ್ತಿದೆ. ಇದೆಲ್ಲ ಪಕ್ಕಕ್ಕಿಟ್ಟಿದ್ರು ಸದ್ಯ ರಾಜ್ಯ ರಾಜಕಾರಣದಲ್ಲಿ ಬಿಸಿ ಬಿಸಿಯಾಗಿ ನಡೀತಿರೋ ಚರ್ಚೆ ಅಂದ್ರೆ ಅದು ರಾಜಣ್ಣನ ಹನಿ ಟ್ರ್ಯಾಪ್ ಪ್ರಕರಣ. ಒಬ್ಬ ಹಾಲಿ ಸಚಿವರ ವಿರುದ್ಧ ಇಂತಹ ಹನಿ ಟ್ರ್ಯಾಪ್ ಯತ್ನ ನಡೀತಿದೆ. ಅಲ್ಲದೆ ರಾಜಣ್ಣನೇ ಈ ಸದನದಲ್ಲಿ 48 ಹಾಲಿ ಶಾಸಕರು ಈ ಹನಿ ಟ್ರ್ಯಾಪ್ ಕೆಡ್ಡಾಗೆ ಬಿದ್ದಿರೋದಾಗಿ ಸ್ಪಷ್ಟವಾಗಿ ನುಡಿದಿದ್ದಾರೆ.
ಆದ್ರೂ ಹನಿ ಟ್ರ್ಯಾಪ್ ವಿಚಾರ ದೊಡ್ಡದು ಮಾಡೋದು ಬೇಡ ಅಂತ ಖುದ್ದು ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರನೇ ವಿಪಕ್ಷದ ನಾಯಕ ಆರ್ ಅಶೋಕ್ ಮೇಲೆ ಒತ್ತಡ ಹೇರಿದ್ರು ಎನ್ನುವ ಸಂಗತಿಯನ್ನ ತಮ್ಮ ಉಚ್ಚಾಟನೆಯ ನಂತರ ಯತ್ನಾಳ್ ಬಹಿರಂಗಪಡಿಸಿದ್ದಾರೆ. ಯತ್ನಾಳ್ ಹೇಳಿರುವಂತೆಯೇ ಹನಿ ಟ್ರ್ಯಾಪ್ ಪ್ರಕರಣವನ್ನ ಏಕೆ ವಿಜಯೇಂದ್ರ ದೊಡ್ಡದು ಮಾಡೋದು ಬೇಡ ಅಂತ ಹೇಳಿದ್ರು? ಒಂದು ವೇಳೆ ಹನಿ ಟ್ರ್ಯಾಪ್ ಪ್ರಕರಣ ದೊಡ್ಡ ಮಟ್ಟದಲ್ಲಿ ಚರ್ಚೆಯಾಗಿ ತನಿಖೆಯಾದ್ರೆ ಯಾರದ್ದೆಲ್ಲಾ ಬಂಡವಾಳಗಳು ಬಯಲಾಗುತ್ತೆ. ಆ ಬಯಲಾಗೋ ಬಂಡವಾಳಗಳಿಂದ ಯಾರ ಯಾರ ರಾಜಕೀಯ ಜೀವನಕ್ಕೆ ಶಂಕ ಊದಬೇಕಾಗುತ್ತೆ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಸಿಕ್ಕಿರುವ ಹನಿ ಟ್ರ್ಯಾಪ್ ಎನ್ನುವ ಬ್ರಹ್ಮಾಸ್ತ್ರವನ್ನ ರಾಜಕೀಯ ದಾಳವಾಗಿ ಪ್ರಯೋಗಿಸೋಕೆ ಯಾಕೆ ಬಿಜೆಪಿ ರಾಜ್ಯಾಧ್ಯಕ್ಷರಾದಂತಹ ವಿಜಯೇಂದ್ರ ಮುಂದಾಗಲಿಲ್ಲ ಎನ್ನುವ ಗಂಭೀರ ಪ್ರಶ್ನೆ ಮೂಡಿರುವುದು ಸುಳ್ಳಲ್ಲ. ಒಟ್ನಲ್ಲಿ ಯತ್ನಾಳ್ ಉಚ್ಚಾಟನೆ ಹಿಂದೆ ವಿರೋಧಿಗಳ ಷಡ್ಯಂತ್ರ ಸ್ಪಷ್ಟವಾಗಿ ಕಾಣಿಸ್ತಿದೆ. ಹಾಗಂತ ಯತ್ನಾಳ್ ಸುಮ್ಮನೆ ಕುಂತಿಲ್ಲ, ತನ್ನ 40 ವರ್ಷಗಳ ರಾಜಕೀಯ ಜೀವನದ ಸತ್ವ ಪರೀಕ್ಷೆಗೆ ನಿಂತಿದ್ದಾರೆ. ಆ ಪರೀಕ್ಷೆಯಲ್ಲಿ ಯತ್ನಾಳ್ ಪಾಸ್ ಆಗ್ತಾರಾ ಅಥವಾ ಫೇಲ್ ಆಗ್ತಾರಾ ಎನ್ನುವುದಕ್ಕೆ ಕಾಲವೇ ಉತ್ತರ ನೀಡಬೇಕು ಅಂತ ಹೇಳ್ತಾ ಈ ಸ್ಟೋರಿಯನ್ನ ಮುಗಿಸ್ತಿದ್ದೇವೆ. ಈ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಜೊತೆ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿಯವರೆಗೂ ಕೀಪ್ ವಾಚಿಂಗ್ Anveshane.